ಅಂದ್ರೆ ಇದು ನಂದು ಏನೂ ಅಲ್ಲ, ಇದು ನಾ ದೇವರನ್ನ ಹೇಳ್ತೀನಿ, ನನ್ನ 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 ಕೈಯಿಂದ ನಂದು ಏನೂ ಅಲ್ಲ. ಇಲ್ಲಿ ನಾ ಕುಂತೀನಂದ್ರ ಇದು ವಿರಕ್ತಜ್ಜ ನನಗೆ ಕೊಟ್ಟ ಭಿಕ್ಷೆ. ನನಗೆ ಎಲ್ಲ ಯಾವಾಗಲೂ ಅನಿಸ್ತಿರ್ತೈತಿ ಅವ ಅವ್ರದ್ದೇನು ಕನಸಿತ್ತಲ್ಲ, ತೇರಾಗಬೇಕು ಕಂಬ್ಲಿ ಹಾಳದಾಗ, ತೇರಾಗಬೇಕು ಕಂಬ್ಲಿ ಹಾಳದಾಗ.
ಹೌದು
ಭಾಳ ಕಡೆ ತೇರು ಮಾಡ್ಯಾರ. ಅಗರಟಿಗೆ ಹೋಗ್ರಿ, ಮುದ್ನೂರಕ್ಕೆ ಹೋಗ್ರಿ, ಗೊಟಗುಣಿಕಿಗೆ ಹೋಗ್ರಿ, ಬಳಗಾನೂರಕ್ಕೆ ಹೋಗ್ರಿ.
ಹೌದು. ಕೊಟ್ರಣಿಕೆ. ಹೌದು.
ಹೋದಲ್ಲೆಲ್ಲ ಭಾಳಷ್ಟು ಸ್ವಾಮಿಗಳನ್ನು ನೋಡಿ ನಾನು. ಯಾಕ್ರಿ ಶಾಸ್ತ್ರಿಗಳೇ, ಭಾಳಷ್ಟು ಸ್ವಾಮಿಗಳನ್ನು ನೋಡೀನಿ. ಹೋಗಿ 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 ಪಟ್ಟಿ ಎತ್ಕೊಂಡು ಬಂದು ಅವ್ರ ಮಠಕ್ಕೆ ಮಾಡಿದಾರ. ಆದ್ರ ಏಕೈಕ ಸ್ವಾಮಿ ಜಗತ್ತಿನಾಗ ಅವ್ರ ಊರಿಗೆ ಹೋಗಿ ಕಾಲು ನೋವು ಮಾಡ್ಕೊಂಡು ಕಣ್ಣಿಲ್ದ ಚಪ್ಪಿ ನೋವಿತ್ತು ರೀ, ಕಂಡಾಪಟ್ಟಿ ಕಂಡಾಪಟ್ಟಿ ನರಳೋರವ.
ಹೌದು
ನಿಮ್ ಕೂಡಿ ಇಲ್ಲಿ ನಕ್ಕೊಂತಿದ್ರಲ್ಲ, ಅಲ್ಲಿ ಮಠಕ್ಕೆ ಬಂದ್ರ ನಾ ನೋಡೀನಿ, ಭಾಳ ನರಳೋರು. ಒಟ್ಟ ಆಗವಲ್ತ ಆಗವಲ್ತ ಅನ್ನೋರು, ನಾವು ಅಕ್ಕಪಕ್ಕ ಕಣ್ಣಿರ್ತಿರ್ಲಿಲ್ಲ, ಕಂಡಾಪಟ್ಟಿ ನರಳೋರು. ಯಾಕೆ ಬೇಕ್ರಿ ಅಜ್ಜರ ನಿಮಗೆ ಕೇಳಿದಾಗ ನೀವು ಹುಚ್ಚದಿಲ್ಲ, ನಿನಗೆ ಗೊತ್ತಾಗೋದಿಲ್ಲ, ಅವು ಮಂದಿ ನನ್ನ ಮ್ಯಾಗ ಭಕ್ತಿ ಇಟ್ಟವು, ನಾ ಬಂದ್ರ ತೇರಾಗತ್ತಂತ ನನ್ನ ನಂಬ್ಯಾವಲ್ಲ, ಆ ನಂಬಿಕೆಗಾದ್ರೂ ನಾ ಅವ್ರ ಪರವಾಗಿ ಸೇವಾ ಮಾಡ್ಬೇಕಲ್ಲ ಅಂತ ಏನು ಹಳ್ಳಿಗಳ ಹೆಸರು ಹೇಳಿದ್ನಲ್ರವ, ಇವತ್ತೆಲ್ಲ ಅಲ್ಲಿ ತೇರ್ ಎಳಿತಾವಂದ್ರ ಕಾರಣ ವಿರಕ್ತಜ್ಜ ಪ್ರತಿ ಮನಿ ಮನಿ ಅಡ್ಡಾಡ್ ಅವ್ರಿಗೆ ತೇರಿಗೆ ಕಾಣಿಕ ಕೊಟ್ಟು ಬಂದವ,
ಹೌದು ಹೌದು
ಇಸ್ಕೊಂಡು ಬಂದಿಲ್ಲ.
ಹೌದು
ನಾವೆಲ್ಲ ಇಸ್ಕೊಂಡು ಹೋಗೋರು, ನಾವು ಕೊಟ್ಟು ಬಂದಾರ.
ಹೌದು
ಎಲ್ಲ ಕಡೆ ಕಾಣಿಕ ಮಾಡಿ ತಗೋರ್ಲೆ ಮಾಡ್ರಿ ತೇರಂತ ಕೊಟ್ಟು ಬಂದಾರ. ಎಂತ ವಿರಕ್ತಜ್ಜರೇ ಅವರು, ಎಂತ ಅದ್ಭುತ ಶಕ್ತಿ ಅವ್ರದ್ದು. ಒಂದು ದಿನ ನನ್ನ ಕಣ್ಣು ಮುಂದೆ ನಡೆದಿದ್ದು ಹೇಳ್ತೀನಿ. ಸಣ್ಣ ಹುಡುಗರಿದ್ದು, ಕಣ್ಣು ಕಾಣ್ತಿದ್ದಿಲ್ಲ. ವಿರಕ್ತಜ್ಜಿದ್ದಾಗ ಬಹಳಷ್ಟು ಸಣ್ಣ ಹುಡುಗರಿದ್ದು ಮಠದಾಗ.
ಹೌದು
ಒಂದು ದಿನ ಏನಾಯ್ತು, ಹೋಳಿಗೆ ಮಾಡಿದ್ರು ಅಮಾಶಿ ಕಂಡಾಪಟ್ಟಿ ಹೋಳಿಗೆ ಕೊಟ್ಟಿದ್ರು ಎಲ್ಲರೂ ನೈವೇದ್ಯಕ್ಕ. ಮನಿಗೆ ಏನಪ್ಪ ಬೇಡ, ಎಲ್ಲ ಹುಡುಗರು ಅದಾವ ನಮ್ಮ ಬೋರ್ಡಿಂಗ್ ಹುಡುಗರು, ಕಣ್ಣಿಲ್ಲಾರ್ದು ಸಂಗೀತ ಸಾಲಿ ಹುಡುಗರು ಅದಾವು, ಅವ್ರಿಗೆ ಕೊಟ್ಟು ಬಿಡುಮಂತ ನಾವೆಲ್ಲ ಇಲ್ಲೆಲ್ಲ ಏನ್ ಮಾಡಿದ್ರು ಅವರೆಲ್ಲ ಕಡೆ ಕಳಿಸಿದ್ರು ಹುಡುಗರಿಗೆ. ತುಪ್ಪ ಇರ್ಲಿಲ್ಲ ಅದ್ರನ್ಯಾಗ, ತುಪ್ಪ ತುಟ್ಟಿ ಅಲ್ಲವ ಇರ್ಲಿಲ್ಲ. ಅಲ್ಲಿ ಓಡಾಡಕ್ಕೆ ಅಕ್ಕ ಏನ್ ಮಾಡಿದ್ಲು, ತುಪ್ಪ ಇಲ್ಲ ಅಂತಂದ್ರೆ ಈಟೀಟ ಸ್ವಲ್ಪ ಎಣ್ಣೆ, ಈಟೀಟ ಚೂರು ಹಾಲು ಹಾಕಿ ಕೊಟ್ಲು. ಅವು ಹುಡುಗರು ತಿನ್ನಾಕತ್ತು. ಅಜ್ಜರು ಬಂದ್ಬಿಟ್ರು ನಡ್ಕೊಂತ ದಾಸೋದಾಗ. ವಿರಕ್ತ ಅಜ್ಜರ್ ಹಿಂದಿನವ್ರು ಬಂದು ತುಪ್ಪ ಹೋಳಿಗ್ಯಾಗ ಏನೈತ್ಲಿ ಅಂತ ಕೇಳಿದ್ರು. ಆಕಿಗೆ ಬೈತಾರ ಬಾ ಅಂತ ಆಕಿ ಏನ್ ಸೊನ್ನಿ ಮಾಡಿದ್ಲಂದ್ರ ತುಪ್ಪ ಹಾಕಿನ ಅಂತ ಹೇಳ್ರಲ್ಲೇ ಅಜ್ಜರಿಲ್ಲ ನನಗೆ ಹೊಡಿತಾರ ಅಂತ ಸುಳ್ಳು ಹೇಳಿದ್ಲಕ್ಕೆ ನಾ ಮುಂದೆ ಇದ್ದೆ. ಅವು ಹುಡುಗರು ಪಾಪ ಅಂಜಿ ಏನ್ ಹೇಳಿದ್ವು, ತುಪ್ಪ ಹಾಕ್ಯಾರ್ರಿ ಅಂತ ಅಂದ್ಬಿಟ್ರು. ಅಜ್ಜರು ಮಗನೇ ಸುಳ್ಳು ಹೇಳಿದ್ರೆ ಹೊಡಿತೀನಿ ನಿನಗಂದ್ರು. ಕಣ್ಣಿಲ್ಲ ಯವ್ವ, ಕಣ್ಣಿದ್ದು ಕಾಣೋದಿಲ್ಲ ನಮಗ್, ಸುಳ್ಳು ಹೇಳಿದ್ರೆ ಹೊಡಿತೀನಿ ಮಗನೇ, ಈಗ ಇಲ್ಲಿ ತಗೋ ಅಂತ ಹಿಂಗೆ ಜೇಬದಾಗ ಕೈ ಹಾಕಿದ್ರೆ ಅವ್ವ ಸಾವಿರ ಐದ್ನೂರು ಹಳಿ ನೋಟ್ ಸಾವಿರ ಐದ್ನೂರು ಹಿಂಗೆ ಬಂದು ಹಿಂಗ ಹುಡುಗ ಒಗದ್ರು.
ಹೌದು
ಮೊದಲು ಹೋಗಿ ತುಪ್ಪ ತಗೊಂಡ್ ಬಾ, ಹೋಳಿಗ್ಯಾಗ ಹಂಗ ತಿಂದ್ರ ಗಂಟ್ಲಕ್ ಹತ್ತೈತಿ ಮಗನ, ಮೊದಲು ಹೋಗಿ ತುಪ್ಪ ತಗೊಂಡು ತಿಂದು ಬಾ ಅಂತ ಒಬ್ಬ ಬಡಪಾಯಿಗೆ ಬುದ್ಧಿ ಮಾತು ಹೇಳಿ ಪ್ರೀತಿ ಕಾಳಜಿ ತುಂಬಾ ಸ್ವಾಮಿಗಳು ಜಗತ್ನಾಗಿದ್ರಂದ್ರ ಅವ ವಿರಕ್ತಜ್ಜರು ಮಾತ್ರ ಅನ್ನೋದೇವ. ನೀವೆಲ್ಲ ಪುಣ್ಯ ಮಾಡಿರಿ.
ಹೌದು.
ನೀವೆಲ್ಲರೂ ಪುಣ್ಯ ಮಾಡಿರಿ. ನಮ್ಗೆ ಹೋದಲ್ಲೆಲ್ಲ ಹೇಳ್ತಿರ್ತಾರೆ, ಖಾಸ್ಗತ್ ಮಠಕ್ಕೆ Siddalinga devaru ಬಂದ್ರಿ ಭಾರಿ ಆತಂತ. ಯಾವ Siddalinga devaru ಬಂದ್ರು ಭಾರಿ ಆಗಿಲ್ಲ. ಇಡೀ ಈ ಭಾಗಕ್ಕೆ ವಿರಕ್ತಜ್ಜರ್ ಸಿಕ್ಕಾರಲ್ಲ, ಅದು ನಮ್ಮ ಪಾಲಿನ ಪುಣ್ಯ, ಅದು ನಮ್ಮ ಬಂಗಾರದ ವಿರಕ್ತಜ್ಜ. ಅದನ್ನ ಯಾವತ್ತೂ ನಾವು ಮರಿಬಾರ್ದೇವ. ನಾ ಹುಡುಗರಿಗೆಲ್ಲ ಅದೇ ಹೇಳ್ತಿರ್ತೀನಿ, ನೀವು ಸ್ಟೇಟಸ್ ಇಡೋದಾದ್ರೆ ವಿರಕ್ತಜ್ಜಂದ ಇಡ್ರಿ, ಅವರು ದೊಡ್ಡವರು, ನಾವು ಯಾರ್ರಿ ಮೊನ್ಮನ್ ಬಂದವರು. ನೀವೇನಾರು ಭಕ್ತಿ ಮಾಡೋದ್ರಾದ್ರೆ ವಿರಕ್ತಜ್ಜನ ನೆನಸ್ರಿ. ನಾವು ಹೋದಲ್ಲೆಲ್ಲ ಮದ್ವೆಯಾಗ ಹೋದ್ರೂ ಫೋಟೋ ಅವ್ರದ ಕೊಡ್ತೀನಿ, ನಂದೆಲ್ಲೂ ಹಾಕೊಂಡಿರೋದಿಲ್ಲ ನಾನು, ನಮ್ದೇನು ಕೆಲಸ ಇಲ್ಲ ಅಲ್ಲಿ, ನಮ್ ನಾವು ಬರೀ ಡ್ರೈವರ್, ನಾವು ಯಾಕಲ್ಲಿ ಮಗ್ಲ ಮೂಲ ಅಪ್ಪ ವಿರಕ್ತಪ್ಪ ಅವ ಕುಂತಾನ. ಎಲ್ಲಿ ಹೋದಲ್ಲೆಲ್ಲ ಅದನ್ನೇ ಹೇಳ್ತಿರ್ತೀವಿ. ಅಂತಹ ಗುರು ನಮಗ್ ಸಿಕ್ಕಾನಲ್ಲ, ಗುರು ನಮಗ್ ಏನ್ ಹೇಳ್ಕೊಟ್ಟಾನ ಅದನ್ನ ನಾವು ನಡ್ಕೊಂಡು ಹೋಗುನೇವ ಅಷ್ಟೇ. ಗುರು ನಮಗ್ ಏನ್ ಹೇಳ್ಯಾನ, ವಿರಕ್ತಜ್ಜ ನಮಗೇನ್ ಹೇಳ್ಯಾನ, ಅದನ್ನ ನಾವು ಮಾಡ್ಕೊಂಡು ಹೋಗೋದು ಅಷ್ಟೇ ಕೆಲಸ. ವಿರಕ್ತಜ್ಜ ಏನ್ ಹೇಳ್ಯಾನವ್ವ, ಶಿಶುನಾಳ ಶರೀಫಜ್ಜ ಹೇಳ್ದಂಗ, ಲೋಕದ ಕಾಳಜಿ ಮಾಡತಿನಂತಿ, ನಿನಗ್ಯಾರ ಬ್ಯಾಡಂತಾರ ಮಾಡಪ್ಪ ಚಿಂತಿ, ಆನಿ ಮ್ಯಾಗ ಆನಿ ಏರ್ಬೇಕಂತಿ, ಸಿಂಹಾಸನದ ಮ್ಯಾಗ ಸಿಂಹಾಸನ ಹತ್ತಬೇಕಂತಿ, ಪಲ್ಲಕ್ಕಿ ಮ್ಯಾಗ ಪಲ್ಲಕ್ಕಿ ಏರಿ ಮೆರಿಬೇಕಂತಿ, ನನ್ನ ಮನಿ ನನ್ನ ಮನಿ ಅಂತ ಮೆರೆದಿ, ಮನಿ ಮ್ಯಾಗ ಮನಿ ಕಟ್ಟಬೇಕಂತಿ, ಮ್ಯಾಳ್ಗಿ ಮ್ಯಾಗ ಮ್ಯಾಳ್ಗಿ ಹತ್ತಬೇಕಂತಿ, ಮರುದಿನ ಕಣ್ಣು ತೆಗೆದು ನೋಡು ಹುಚ್ಚ, ನಿನ್ನ ನಿಜವಾದ ಮನಿ ಮಣ್ಣಾಗ ಐತಿ, ಮಣ್ಣಾಗ ಐತಿ ಅಂತ ಶಿಶುನಾಳ ಶರೀಫ್ ಹೇಳ್ತಾರೆ. ಆಸೆ ಮಾಡೋದು ಬಿಟ್ಟು ಬಿಡ್ಬೇಕವ. ಎಷ್ಟು ಆಸೆ ಮಾಡೋದೈತಿವ? ಬಂಗಾರ ಹಾಕೋಬೇಕು ಹಾಕೋಬೇಕು, ತಾಲೂಕು ಹಾಕೋಬೇಕು ಹಾಕೋಬೇಕಿವ, ಜಿಲ್ಲಾನೂ ನಂದ ಇರಲಿ, ರಾಜ್ಯನೂ ನಂದ ಇರಲಿ, ಜಗತ್ತ ನಂದ ಇರಲಿ ಅಂತ ಅನ್ಕೊಂತೀವಲ್ಲವ, ಅದು ನಮ್ಮನ್ನು ದುಃಖಕ್ಕೆ ಈಡು ಮಾಡ್ತೈತಿ. ಒಂದು ಮುದುಕಿ ನಿಮಗೆ ನಗಸ್ಬೇಕಲ್ಲ, ಹೆಂಗಾರ ಮಾಡಿ ಬ್ಯಾಸರ ಆಗ್ಯದ ನಿಮಗೆ. ಒಂದು ಮುದುಕಿ ಯವ್ವ, ಒಂದು ಮುದುಕಿ ಕಂಡಾಪಟ್ಟಿ ಬಂಗಾರ ಹಾಕೊಂಡು ಮದುವೆಗೆ ಹೋಗಿತ್ತು. ಮದ್ವಿ ಮುಗಿ ಎಲ್ಲ ಮಾಡಿ ಮುಗಿಸಿ ಬಂತು. ಒಬ್ರ ಅನ್ಬೇಕಲ್ಲ, ಮುದುಕಿ ಬಂಗಾರ ಹಾಕೊಂಡಿ ಬೇ ಚಂದ ಕಾಣಕತ್ತಿ ಅಂತ ಯಾರು ಅನ್ಬೇಕಲ್ಲ, ಯಾರು ಅನ್ಲಿಲ್ಲ. ಮುದುಕಿಗೆ ತಲೆ ಹಾಪಾಯ್ತು. ಯವ್ವ ನೀವು ಚಲೋ ಬಟ್ಟಿ ಹಾಕೊಂಡು ಮೈ ತುಂಬ ಬಂಗಾರ ಹಾಕೊಂಡಾಗ ನೀವು ಚಲೋ ಹಾಕೊಂಡಿ ಅಂತ ಅನ್ಲಿಲ್ಲ ಅಂದ್ರೆ ಹೆಂಗಾಗತ್ತೆ ನಿಮಗೆ? ತೆಗೆದು ಒಗೆದ್ರೆ ಬೆಂಕಿ ಹಚ್ಚಲಿ ಅಂತೀರಿ. ಹಂಗ ಮುದುಕಿಗೆ ತಲೆ ಹಾಪಾಯ್ತು. ಇಷ್ಟು ಅಗದಿ ಹತ್ತು ಇಪ್ಪತ್ತು ಲಕ್ಷ ಬಂಗಾರ ಹಾಕೊಂಡಿನ ಮೈ ತುಂಬ, ಒಬ್ರು ಚಲೋ ಅನ್ನವಲ್ರಲ್ಲ, ತಲೆ ಕೆಡ್ತು ನನಗಂತ ಮುದುಕಿ ಮದ್ವೆಗೆಲ್ಲ ಅಡ್ಡಾಡದ ಪಾಪ, ಯಾರೂ ಚಲೋ ಐತೆ ಅಂದೇ ಇಲ್ಲ. ಊರಾಗ ಬಂದದ ಯಾರು ಚಲೋ ಐತೆ ಅಂದೇ ಇಲ್ಲ. ತಲಿ ಕೆಟ್ಟ ಮುದುಕಿ ಏನ್ ಮಾಡ್ತು ಗೊತ್ತನು? ಅವು ಗುಡಿಸಲ್ದ ಮನಿ ಇದ್ದು ಬರೀ ಮ ಊರಾಗೆಲ್ಲ ಯಾವ ಹಳಿ ಮನಿ ಗುಡಿಸಲ್ದ ಮನಿ ಇದ್ದು ಎಲ್ಲಕ್ಕೂ ಬೆಂಕಿ ಹಚ್ಚಿಬಿಡ್ತು ಹೋಗಿ. ಬೆಂಕಿ ಹಚ್ಚಿ ಅದು ಬೆಂಕಿ ಏನು ದಬ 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 ಉರಿಯಾಕತ್ತಿತ್ತಲ್ಲ, ಅದ್ರ ಮುಂದೆ ಹೋಗಿ ನಿಂತಿಂಗ್. ಈ ಬೆಂಕಿ ಉರಿಯೋ ಬೆಂಕಿ ಮುಂದೆ ಬಂಗಾರ ಇಟ್ರೆ ಹೊಳಿತದಿಲ್ಲ ಬಂಗಾರ. ಆ ಉರಿಯೋ ಬೆಂಕಿ ಮುಂದೆ ಎಲ್ಲ ಅಗದಿ ಮೈತುಂಬ ಬಂಗಾರ ಹಾಕೊಂಡಿದ್ದು ಮುದುಕಿ ಹೋಗಿ ನಿಂತು ಊರಾನವ್ರು ಅವಾಗ ಅಂದ್ರು, ಮುದುಕಿ ಬಂಗಾರ ಹಾಕೊಂಡಿಯಲ್ಲ ಚಂದ ಕಾಣಕತ್ತಿ ಅಂದ್ರು ಅವ್ರು. ಆ ಬೆಂಕಿ ಉರಿಯೋದ್ ನೋಡಿ ಮುದುಕಿ ಅಂತೂ ಹುಚ್ಚಿಪ್ಯಾಲಿಗೌಡ್ರ ಮುಂಚೆ ಹೇಳಿದ್ರ ನಾ ಬೆಂಕಿನೇ ಹಚ್ತಿರ್ಲಿಲ್ಲ ಅಂದ್ರು.
ಬಂಗಾರ ಭಾಳ ಕೆಟ್ಟವು. ಏನೇನು ಮಾಡ್ಯದ ಹೇಳ್ರಿ ಬಂಗಾರ. ಯಾವ ಹಬ್ಬಬ್ಬ ಅಂದ್ರೆ ನನಗನ್ಸೋ ಮಟ್ಟಿಗೆ ಬಂಗಾರ ಅಣ್ಣ ತಮ್ಮಂಗೆ ಜಗಳ ಆಡುವಂಗೆ ಮಾಡ್ಯದ, ಗಂಡ ಹೆಂಡತಿನ ದೂರ ಮಾಡುವಂಗೆ ಮಾಡ್ಯದ, ಒಬ್ಬ ಸ್ವಾಮಿಗೆ ಮೋಹ ತುಂಬುವಂಗೆ ಮಾಡ್ಯದ. ಬಂಗಾರ ಇನ್ನೂ ಏನೇನು ಮಾಡ್ಯದೇವ. ಬಂಗಾರ ಕೊಡ್ತೀವಂದ್ರೆ ಎಲ್ಲಿ ಬೇಡ ಅಲ್ಲಿ ಹೋಗುವಂಗೆ ಮಾಡ್ಯದ. ಈ ಬಂಗಾರ ನಮಗೆ ಬೇಡ. ವಿರಕ್ತಾಜ್ಜ ನಮಗೆ ಚಲೋ ಆಶೀರ್ವಾದ ಮಾಡಿದ್ರೆ ನಾವು ಮೂರೊತ್ತು ಊಟ ಕಣ್ತುಂಬ ನಿದ್ದೆ ಮಾಡ್ತೀವಲ್ಲ, ಆ ಬಂಗಾರ ನಮಗೆ ವಿರಕ್ತಪ್ಪ ಕೊಡ್ಲಿ ಅಂತ ನಾವು ಕೇಳ್ಕೊತೀವಿ. ಅಷ್ಟು ಬಂಗಾರದ ಬದುಕು ನಮಗೆ ವಿರಕ್ತಜ್ಜ ಕೊಡ್ಲಿ ಅಂತ ನಾವು ವಿರಕ್ತಜ್ಜನಲ್ಲಿ ಕೇಳ್ಕೊಳ್ತಾ.